ರಿಬ್ಬನ್ ಕಟ್ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ
ಇಳಕಲ್ ನಗರಸಭೆ ಆವರಣದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮತದಾನ ಜಾಗೃತಿ ಜಾಥಾ ಹಾಗೂ ಮನೆ ಮನೆಗೆ ಕರಪತ್ರ ಹಂಚುವ ಅಭಿಯಾನಕ್ಕೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಾಲನೆ ಕೊಟ್ಟಿದ್ದಾರೆ. ಈ ಜಾಥಾವು ನಗರಸಭೆ ಕಚೇರಿಯಿಂದ ನಗರದ ಸರ್ಕಲ್ವರೆಗೂ ಜಾಥಾ ಜರುಗಿದೆ. ಜೊತೆಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಹಿಂದುಳಿದ ವರ್ಗಗಳ ಸಹಾಯಕ ನಿರ್ದೇಶಕರು ಆದ ಗುರು ಖ್ಯಾಡಿ ಅವರು ಸಾರ್ವಜನಿಕರಿಗೆ ಕರಪತ್ರ ಹಂಚಿ ಮತದಾನ ಜಾಗೃತಿ ಮೂಡಿಸಿದರು. ಬಳಿಕ ಮಾನವ ಸರಪಳಿ ಮೂಲಕ ಮತದಾನ ಅರಿವು ಮೂಡಿಸಲಾಗಿದೆ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತದಾರರ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗ ಇಲಾಖೆ ಸಹಾಯಕ ನಿರ್ದೇಶಕರು, ಅಧಿಕಾರಿಗಳು, ಐಇಸಿ ಸಂಯೋಜಕರು, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಹಿಂದುಳಿದ ಇಲಾಖೆಯ ಸಹಯೋಗ ಹಾಗೂ ನಮ್ಮ ಹುನಗುಂದ ಮತ್ತು ಇಳಕಲ್ದ ಎನ್ಸಿಸಿ ನೋಡಲ್ ಅಧಿಕಾರಿಗಳು ಹಾಗೂ ಇಲಾಖೆಯ ಎಲ್ಲ ಅಧಿಕಾರಿಗಳು ಇಂದು ಈ ಮತದಾನ ಜಾಗೃತಿಯ ಕುರಿತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮತದಾನ ಜಾಗೃತಿಯ ಕುರಿತು ಯಾಕೆ ನಾವು ಜಾಗೃತಿಯನ್ನ ಮಾಡಬೇಕು? ಯಾಕೆ ಜನರಿಗೆ ಗೊತ್ತಿಲ್ವಾ ಮತದಾನ ಮಾಡಬೇಕು ಅನ್ನೋದು ಮುಖ್ಯ ಪ್ರಶ್ನೆ. ಆದ್ರೆ ಕಳೆದ 2023ರ ಚುನಾವಣೆ ಹಾಗೂ ಕಳೆದ 2019ರ ಲೋಕಸಭಾ ಚುನಾವಣೆಯಲ್ಲಿ ಮತದಾನಗಳು ಕೆಲವಿಷ್ಟು ಮತಗಟ್ಟೆಗಳಲ್ಲಿ ಪ್ರತಿಶತ 50, 55, 60, 65ರವರೆಗೆ ಮಾತ್ರ ಮತದಾನವಾಗಿದೆ. ಉದ್ದೇಶವೇನೆಂದ್ರೆ, ಪ್ರತಿಯೊಬ್ಬರಿಗೂ ಸಂವಿಧಾನದ ಮುಖಾಂತರ ನೀಡಲಾದಂತಹ ಮತದಾನದ ಹಕ್ಕನ್ನು ಯಶಸ್ವಿಯಾಗಿ ಪ್ರತಿಯೊಬ್ಬರು ಚಲಾಯಿಸಲೇಬೇಕು. ಇದು ಒಂದು ಹಬ್ಬ, ಮತದಾನದ ಹಬ್ಬ. ಈ ಹಬ್ಬವನ್ನು ನಾವೆಲ್ಲರೂ ಒಂದು ಹಬ್ಬವನ್ನು, ಈ ಮೊನ್ನೆ ಯುಗಾದಿಯನ್ನು ಆಚರಣೆ ಮಾಡಿದ್ದೀವಿ. ಮನೆಯೊಳಗೆ ಯಾವ ರೀತಿ ಎಲ್ಲರೂ ಮಕ್ಕಳು, ಹೆಂಡತಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಸೇರಿಬಿಟ್ಟು ಹೇಗೆ ಹಬ್ಬವನ್ನು ಆಚರಿಸಿದ್ದೀವೋ, ಹಾಗೆಯೇ ಈ ಪ್ರಜಾಪ್ರಭುತ್ವದ ಹಬ್ಬವನ್ನು ಕೂಡ ಮತದಾನದ ಹಕ್ಕನ್ನು ಪಡೆದಿರ್ತಕ್ಕಂಥ ಎಲ್ಲ ಕುಟುಂಬದ ಸದಸ್ಯರು ಸೇರಿಬಿಟ್ಟು ಮತಗಟ್ಟೆಗಳಿಗೆ ಹೋಗಿ ಮತದಾನ ಮಾಡುವುದರ ಮೂಲಕ ಈ ಯುಗಾದಿ, ಮತದಾನ ಹಬ್ಬದ ಯುಗಾದಿಯನ್ನು ಆಚರಿಸಬೇಕು ಅನ್ನೋದೇ ನಮ್ಮ ಚುನಾವಣಾ ಆಯೋಗದ ಒಂದು ಮುಖ್ಯ ಉದ್ದೇಶ. ಆದ ಕಾರಣದಿಂದ ಇವತ್ತೆಲ್ಲರೂ ಅಧಿಕಾರಿಗಳು ಇಲ್ಲಿ ಸೇರಿಬಿಟ್ಟು ಹೆಚ್ಚಿನ ಮತದಾನ, ನಾಳೆ ನಡೀತಕ್ಕಂಥ ಮೇ 7ನೇ ತಾರೀಕಿನಂದು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ತಮ್ಮ ಮತಗಟ್ಟೆಗಳಿಗೆ ಪ್ರತಿಯೊಬ್ಬರು ತಾವು ತಮ್ಮ ಕುಟುಂಬದ ಸದಸ್ಯರ ಸಮೇತವಾಗಿ ಮತದಾನದ ಹಕ್ಕನ್ನು ಪಡೆದಿರ್ತಕ್ಕಂಥ ಎಲ್ಲಾ ಸದಸ್ಯರೊಂದಿಗೆ ತಾವು ಮತಗಟ್ಟೆಗೆ ತೆರಳಿ ಕಡ್ಡಾಯವಾಗಿ ಅವತ್ತು ಯಾವುದೇ ಕಾರ್ಯ ಕೆಲಸಗಳು ಇದ್ರೂ ಕೂಡ ಆ ಕೆಲಸ ಕಾರ್ಯಗಳನ್ನು ಮತದಾನ ಮಾಡುವವರಿಗೆ ಬದಿಗಿಟ್ಟು ತಮ್ಮ ಹಕ್ಕು, ದೇಶದ ಭದ್ರ ಬುನಾದಿಗೆ ತಾವು ಕೊಡ್ತಕ್ಕಂತ ಒಂದು ಕಾಣಿಕೆ ಇದು. ಸಂವಿಧಾನದ ಮೂಲಕವಾಗಿ ಪಡೆದಂತ ಒಂದು ಹಕ್ಕು. ಆ ಹಕ್ಕನ್ನು ನಾವು ಪ್ರತಿಪಾದಿಸಲಿಕ್ಕೆ ಅಥವಾ ಅದನ್ನು ಚಲಾಯಿಸಲಿಕ್ಕೆ ಇರ್ತಕ್ಕಂಥ ಒಂದು ಅವಕಾಶವೇ ಈ ಚುನಾವಣೆ. ಈ ಚುನಾವಣೆಯ ಮೂಲಕ ನಿರ್ಭೀತರಾಗಿ, ನಿರ್ಭಯ ಭೀತರಾಗಿ ತಾವು ಬಂದು ಮತಗಟ್ಟೆಗೆ ಮತವನ್ನು ಮಾಡಿ ಪ್ರತಿಶತ 100ಕ್ಕೆ 100ರಷ್ಟು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತ.
ನಮ್ಮ ಹುನಗುಂದ ಕ್ಷೇತ್ರದಲ್ಲಿ 67% ಓಟ್ ಆಗಿದೆ. ಅಂದ್ರೆ 100 ಜನಕ್ಕೆ 67 ಜನ ಮಾತ್ರ ಓಟ್ ಹಾಕ್ತಿದ್ದೀರಾ, ಇನ್ನು 33 ಜನ ಇನ್ನೂ ಓಟ್ ಹಾಕ್ತಾ ಇಲ್ಲ. ಅದು ಕೇಳ್ತಾ ಇದ್ರೆ ಎಲ್ಲರೂ ನಾವು ಹಾಕ್ತಾ ಇದೀವಿ ಕಡ್ಡಾಯವಾಗಿ ಅಂತೀರ, ಆ 33 ಜನ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ನಾವು ಕಡಿಮೆ ವಾರ್ಡ್, ಇವಾಗ ನಮ್ಮ ಇಳಕಲ್ ವಿಭಾಗದ ಮತಕ್ಷೇತ್ರದಲ್ಲಿ ಯಾವ ವಾರ್ಡ್ಗಳಲ್ಲಿ ಕಡಿಮೆ ಮತದಾನ ಆಗಿದೆ ಆ ವಾರ್ಡ್ಗಳಲ್ಲಿ ಹೋಗ್ಬಿಟ್ಟು ನಾವು ಮನೆ ಮನೆಗೆ ಅವರಿಗೆ ಮತದಾನ ಮಾಡುವ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತೇಳಿ ಇವತ್ತು ಮತದಾನ ಏನು ಇಟ್ಕೊಂಡಿದ್ದೀವಿ ಇವತ್ತು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಜಾಗೃತಿ ಮಾಡಕ್ಕೆ. ಹಾಗಾಗಿ ಆ ಓಣಿಗಳಲ್ಲಿ ಹೋಗಿ ಆ ಮನೆ ಮನೆಗೆ ಹೋಗ್ಬಿಟ್ಟು ದಯವಿಟ್ಟು ಅವತ್ತು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ನೀವು ಮತದಾನ ಮಾಡೋದ್ರ ಜೊತೆಗೆ ನಿಮ್ಮ ಬೇರೆ ಕಡೆ ಎಲ್ಲರೂ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಅಣ್ಣ ತಮ್ಮಂದಿರು ಬೇರೆ ಕಡೆ ಕೆಲಸ ನಿಮಿತ್ತವಾಗಿ ಎಲ್ಲರೂ ಹೋಗಿದ್ರೆ ದಯವಿಟ್ಟು ಅವತ್ತು ಎಲ್ಲರೂ ಕರೆಸ್ಬಿಟ್ಟು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ನಮ್ಮ ಆಡಳಿತ ವತಿಯಿಂದ ತಮ್ಮೆಲ್ಲರಿಗೆ ಇನ್ನೊಂದ್ಸರಿ ನಾನು ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತೀನಿ. Thank you.
ಕೊನೆಗೆ ಇಲ್ಲಿ ಕಂಟಿ ಸರ್ಕಲ್ ಬಂದು ನಮ್ಮ ಮಾನವ ಸರಪಳಿ ಮಾಡುವ ಮೂಲಕ ಮತ್ತೊಂದು ಬಾರಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರತಿಜ್ಞಾ ವಿಧಿಯನ್ನು ಬೋಧಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅಂತ್ಯ ಹಾಕ್ತಾ ಇದ್ದಾರೆ. ಸೊ ತಾವೆಲ್ಲರೂ ತಮ್ಮ ಬಲಗೈಯನ್ನ ಮುಂದಕ್ಕೆ ಮಾಡಬೇಕು, ಭುಜದ ಸಮಾಂತರವಾಗಿ ತಮ್ಮ ಬಲಗೈಯನ್ನು ಮುಂದಕ್ಕೆ ಮಾಡಬೇಕು. ಮೇಡಮ್ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಪ್ರತಿಜ್ಞಾ ವಿಧಿಯನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಮಾನ್ಯರು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಗೆ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. Thank you. ನಿಮ್ಗೂ ಎಲ್ಲರಿಗೂ.